ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಒಂದು experiment, how the heat transfer to the two paper cups with one is with water and then what is inflammable substances, ಅದನ್ನು ಡಿಸ್ಕಸ್ ಮಾಡಿದ್ವಿ. ಆ್ಯಂಡ್ ಒಂದು ಕ್ವಶನ್ ಕೂಡ ಕೊಟ್ಟಿದ್ದೆ ನಿಮಗೆ. ಒಂದು ಟೂ ಕ್ಯಾಂಡಲ್ಸು, ಅದರಲ್ಲಿ ಟೂ ಪೇಪರ್ ಕಪ್ಸ್ನ ಮಾಡಿ ಅದರಲ್ಲಿ ಒಂದು ಪೇಪರ್ ಕಪ್ಪಿಗೆ ವಾಟರ್ ಹಾಕಿ ಆ ಕ್ಯಾಂಡಲಿಂದ ಬಾಯ್ಲಿಂಗ್ ಮಾಡ್ತಾ ಇರ್ತೀವಿ, ಬರ್ನ್ ಮಾಡ್ತಾ ಇರ್ತೀವಿ, ಅಂದರೆ ಹೀಟನ್ನು ಕೊಡ್ತಾ ಇರ್ತೀವಿ. ಆ ಕಪ್ ಪೇಪರ್ ಕಾಗದದ ಬಟ್ಟಲಿನಲ್ಲಿರ್ತಕ್ಕಂಥ ನೀರು, ಕಾಗದ ಫಸ್ಟ್ ಬಿಸಿಯಾಗಿ ಆಮೇಲೆ ಆ ನೀರಿಗೆ ಆ ಉಷ್ಣವನ್ನು ಟ್ರಾನ್ಸ್ಫರ್ ಮಾಡುತ್ತೆ. ಹಾಗೆ ನಾವು ಹೀಟನ್ನು ಕೊಡ್ತಾ ಹೋದರೆ ಆ ನೀರು ಕುದಿಯೋದಕ್ಕೆ ಪ್ರಾರಂಭ ಮಾಡುತ್ತೆ. ಈ ಒಂದು ವಿದ್ಯಮಾನಕ್ಕೆ ಏನಂತ ಕರಿತೀವಿ ಅಂತೇಳಿ. ಸಿ, ನೋಡಿ ಇಲ್ಲಿದೆ. If we continue heating the cup, we can even boil water in the paper cup. Can you think of an explanations for this phenomena? This phenomena is called a conduction. ಏನಂತ ಕರಿತೀವಿ ಈ ಒಂದು ಪ್ರೋಸೆಸ್ಗೆ? ಕಂಡಕ್ಷನ್ ಅಂತೇಳಿ ಕರಿತೀವಿ. What is the meaning of conduction? Conduction ಅಂದರೆ transfer of heat to the paper, to transfer of heat the paper or paper to water. ಆಗ್ತಿದೆಯಾ? ಅಂದರೆ supply to the paper, transfer of heat supply to the paper cup to transfer to water by, ಅಂದರೆ ಕಂಡಕ್ಷನ್ ಅಂದರೆ ಇಲ್ಲಿ ವಹನ ಅಂತೇಳಿ. ಅಂದರೆ ಈಗ ಯಾವುದೋ ಒಂದು ಮಾಧ್ಯಮ ಇರುತ್ತಲ್ವಾ, ಅದನ್ನು ನಾವು ವಹನ ಅಂತೇಳಿ ಕರಿತೀವಿ. ಅಂದರೆ ನಾವು ನೀಡ್ತಕ್ಕಂಥ ಉಷ್ಣ ಪೇಪರ್ ಕಾಗದದಿಂದ ಕಾಗದ ಟ್ರಾನ್ಸ್ಫರ್ ಮಾಡಿ ಕಾಗದ ಏನು ಮಾಡುತ್ತೆ, ಕಾಗದ ಆ ನೀರಿಗೆ ಉಷ್ಣತೆಯನ್ನು ತಲುಪಿಸುತ್ತೆ. ತಾನು ಹೀರ್ಕೊಂಡಂತಹ ಉಷ್ಣವನ್ನು ಆ ನೀರಿಗೆ ಕೊಡುತ್ತೆ. ಈ ಒಂದು ಪ್ರೋಸೆಸ್ಗೆ ನಾವು ಕಂಡಕ್ಷನ್, ವಹನ ಅಂತೇಳಿ ಕರಿತೀವಿ. ಅರ್ಥ ಆಯ್ತಾ? ಇದಕ್ಕೆ ಆನ್ಸರ್ ಸಿಗ್ತಾ? Let's we go page number 126 ನೋಡಿ. 10.2, how do we control fire? ಹಾಗಾದರೆ ನಾವು ಬೆಂಕಿಯನ್ನು ನಿಯಂತ್ರಿಸೋದು ಹೇಗೆ, ಹೇಗೆ ಫೈರನ್ನು ಕಂಟ್ರೋಲ್ ಮಾಡೋದು ಹೇಗೆ, ಅದು ಎಲ್ಲ ಕಡೆ ಹರಡ್ಕೊಳ್ಳೋದಾಗೆ ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು, what are the precautions, ಏನೇನು ಮೆಥಡ್ಸ್ ಇದೆ, ಯಾವ್ಯಾವ ಕ್ರಮಗಳನ್ನ ಕೈಗೊಳ್ಬೋದು, ಯಾವ ರೀತಿ ಬೆಂಕಿಯನ್ನು ನಂದಿಸೋಕೆ ಸಾಧ್ಯ ಅಂತೇಳಿ ನೋಡೋಣ. You must have seen or heard of fire breaking out in homes, shops or factories.
ಮನೆಗಳಲ್ಲಿ ಅಥವಾ ಅಂಗಡಿಗಳಲ್ಲಿ ಅಥವಾ ಕಾರ್ಖಾನೆಗಳಲ್ಲಿ ಬೆಂಕಿ ಹತ್ಕೊಂಡಿರೋದನ್ನು ನೀವು ನೋಡಿರ್ತೀರ ಅಥವಾ ಯಾರ್ದಾರು ಅಂದರೆ ಕೇಳಿರ್ತೀರ, ಅಥವಾ ಟಿವಿಗಳಲ್ಲೋ ಅಥವಾ ನ್ಯೂಸ್ಗಳಲ್ಲೋ ಯಾರ್ದೋ ಮನೆಗೆ ಬೆಂಕಿ ಬಿದ್ದಿದೆ ಅಥವಾ ಯಾವುದೋ ಒಂದು ಫ್ಯಾಕ್ಟ್ರಿಗೆ ಬೆಂಕಿ ಬಿದ್ದಿದೆ ಅಥವಾ ಯಾವುದೋ ಒಂದು ಶಾಪಿಗೆ ಬೆಂಕಿ ಹತ್ಕೊಂಡಿದೆ ಅನ್ನೋದನ್ನು ಕೇಳಿರ್ತೀರ. If you have seen such an accident, ಒಂದು ವೇಳೆ ಆ ರೀತಿಯಾದ ಏನಾದರೂ ನೀವು ನೋಡಿದರೆ ಅಥವಾ ಕೇಳಿದರೆ, ಅಂತಹ ಅಪಘಾತಗಳನ್ನು ನೋಡಿದರೆ ಅಥವಾ ಪುಸ್ತಕದಲ್ಲಿ ಓದಿದರೆ ನೀವು ಏನು ಮಾಡ್ತೀರಾ? ಆ ಥರ ಆಕ್ಸಿಡೆಂಟ್ ಅಪಘಾತಗಳನ್ನು ನೋಡಿದರೆ write a short description in your notebook. ನಿಮ್ಮ ಒಂದು ಪುಸ್ತಕದಲ್ಲಿ ಆ ರೀತಿ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲೋ ಅಥವಾ ಅಂಗಡಿಗಳಲ್ಲೋ ಈ ರೀತಿ ಬೆಂಕಿ ಬಿದ್ದಿದೆ, ಅದೇ ನೀವು ಕಣ್ಣಾರೆ ನೋಡಿ ಅದನ್ನು ವಿವರಿಸೋದಾದರೆ ಒಂದು ಪುಸ್ತಕದಲ್ಲಿ ಯಾವ ರೀತಿ ಆಗಿದೆ ಆಯಿತು ಅಂತೇಳಿ ಬರೀರಿ ಅಂತೇಳಿ ಕೇಳ್ತಾರೆ. Also share the experience with your classmate. ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸ್ಗಳಿಗೆ ಅಥವಾ ಟೀಚರ್ಸ್ ಹತ್ರ ಇದನ್ನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ, ಯಾವ ರೀತಿ ಬೆಂಕಿ ಬಿದ್ದಿತ್ತು, ಅದನ್ನು ಹೇಗೆ ನಂದಿಸಿದ್ರು, ಯಾವ ರೀತಿ ಕ್ರಮಗಳನ್ನ ಕೈಗೊಂಡ್ರು, ಅಲ್ಲಿ ಏನೇನು ನಡೀತು ಅದನ್ನು ಡಿಸ್ಕಸ್ ಮಾಡಿ ಅವ್ರ ಜೊತೆ ಚರ್ಚಿಸಿ ಅಂತೇಳಿ ಕೇಳ್ತಿದ್ದಾರೆ. Find out the telephone number of the fire service in your area. First of all, ಆ ರೀತಿ ಬೆಂಕಿ ಬಿತ್ತು ಅಂದರೆ ನೀವಿರ್ತಕ್ಕಂಥ ಪ್ರದೇಶದ ಹತ್ತಿರದ ಅಲ್ಲಿ ನಿಮ್ಮ ಏರಿಯಾದಲ್ಲಿ ಬೆಂಕಿಯನ್ನು ನಂದಿಸುವಂತಹ ಫೈರ್ ಇಂಜಿನ್ ಆಫೀಸ್ ಇದ್ದರೆ ಅದರ ಒಂದು ನಂಬರನ್ನು ಕಲೆಕ್ಟ್ ಮಾಡಿಕೊಂಡು ಇಟ್ಕೊಳ್ಳಿ. ಫಸ್ಟು ಕಾಮನ್ ಆಗಿ ಫೈರ್ ಸರ್ವಿಸರ್ದು 101 ಇರುತ್ತೆ, 101 ಫೈರ್ ಸರ್ವಿಸರ್ದು ಫೈರ್ ನಂಬರ್ ಇರುತ್ತೆ. If a fire breaks out in your houses or in your neighbourhood, the first thing to do to call the fire service. ನಿಮ್ಮ ಮನೆಗೆ ಇರ್ಬೋದು ಬೆಂಕಿ ಬಿದ್ದಿದೆ, ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಗಳಿಗಿರ್ಬೋದು, ಅಥವಾ ಅಂಗಡಿಗಳಿಗಿರ್ಬೋದು, ಅಥವಾ ಶಾಪ್ ಕಾರ್ಖಾನೆಗಳಿಗಿರ್ಬೋದು, ನೀವು ಕಣ್ಣಾರೆ ನೋಡ್ತಿದ್ದೀರಾ, ಗೊತ್ತಾಗ್ತಿದೆ ಬೆಂಕಿ ಬಿದ್ದಿದೆ ಅಂದರೆ ಈಗ ಎಲ್ಲರ ಕೈಲೂ ಮೊಬೈಲ್ಸ್ ಇರುತ್ತೆ ಅಲ್ವಾ? ಮೊಬೈಲ್ ಇತ್ತು ಅಂದರೆ 101ಗೆ ಕಾಲ್ ಮಾಡೋದು, ಅಥವಾ ನಿಮಗೆ ತಿಳಿದಿರ್ತಕ್ಕಂಥ ಹತ್ತಿರದ ಬೆಂಕಿ ನಂದಿಸುವ ಕೇಂದ್ರ ಫೈರ್ ಇಂಜಿನ್ ಆಫೀಸ್ ಇದ್ದರೆ ಅಲ್ಲಿಗೆ ವಿಷಯ ತಿಳಿಸೋದು, ಅಥವಾ ಕಾಲ್ ಮಾಡಿ ಅವ್ರಿಗೆ ಈ ವಿಷಯವನ್ನು ಮುಟ್ಟಿಸೋದು ಫಸ್ಟ್ ಮಾಡಬೇಕಾದಂತಹ ಕೆಲಸ. It is important that all of us know the telephone numbers of the fire service. ಪ್ರತಿಯೊಬ್ಬರು ಬೆಂಕಿ ನಂದಿಸುವಂತಹ ಅಥವಾ ಫೈರ್ ಇಂಜಿನ್ ಆಫೀಸ್ನ ನಂಬರನ್ನು ಇಟ್ಕೊಳ್ಳೋದು ತುಂಬ ಅಗತ್ಯ. ಪ್ರತಿಯೊಬ್ಬರು ಅಗ್ನಿಶಾಮಕ ಸೇವೆಯ ದೂರವಾಣಿ ಸಂಖ್ಯೆಗಳನ್ನ ತಿಳಿದುಕೊಳ್ಳೋದು ಬಹಳ ಮುಖ್ಯ. ಸಾಮಾನ್ಯವಾಗಿ ಫೈರ್ ಇಂಜಿನ್ ಫೈರ್ ಸರ್ವಿಸ್ದು ನಂಬರ್ ಎಷ್ಟಿರುತ್ತೆ? 101. ಇದನ್ನು ತಿಳ್ಕೊಂಡಿರಿ. ಅಥವಾ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಫೈರ್ ಇಂಜಿನ್ ಆಫೀಸ್ ಅದರದ ನಿಮ್ಮ ಊರುಗಳಲ್ಲಿ ಬೇರೆ ನಂಬರ್ ಇದ್ದರೆ ಅದನ್ನು ಸಹ ಕಲೆಕ್ಟ್ ಮಾಡಿ ಇಟ್ಕೊಂಡಿರಿ. ನಿಮ್ಮ ಮನೆಗೋ ಅಥವಾ ಅಕ್ಕಪಕ್ಕದ ಮನೆಗೋ ಬೆಂಕಿ ಬಿದ್ದಾಗ ಅದನ್ನು ಕಾಲ್ ಮಾಡಿ ಕರೆಯೋದಕ್ಕೆ ಒಂದು ಸಹಾಯ ಮಾಡಿದಾಗ ಆಗುತ್ತೆ. ತುಂಬ ಇಂಪಾರ್ಟೆಂಟ್. ಎಷ್ಟು ಜೀವಗಳು, ಮನೆಯ ವಸ್ತುಗಳು, ಅಂಗಡಿಯ ವಸ್ತುಗಳು ಉಳಿಸ್ಬೋದು ಅಲ್ವಾ?
ಇಲ್ಲಿ ನೋಡಿ, fireman extinguish the fire by throwing water under pressure. ಒಬ್ಬ ಅಗ್ನಿಶಾಮಕ ದಳದ ವ್ಯಕ್ತಿ ಬೆಂಕಿಯನ್ನು ನಂದಿಸುತ್ತಿರುವಂತಹ ಚಿತ್ರವನ್ನು ನಾವಿದರಲ್ಲಿ ನೋಡ್ಬೋದು. ಅಂದರೆ ನೋಡಿ, ಈ ಒಂದು ಪೈಪಿನ ಮೂಲಕ ನೀರನ್ನು ಹಾಯಿಸ್ತಾ ಇದ್ದಾರೆ, ಅವರ ಒತ್ತಡವನ್ನು ಹಾಕ್ತಿದ್ದಾರೆ, ಹೆಚ್ಚು ನೀರನ್ನು ಆ ಬೆಂಕಿ ನಂದಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಿರ್ತಕ್ಕಂಥ ಚಿತ್ರ. Does your city or town have a fire brigade station? ನೀವು ನಿಮ್ಮ ನಗರ ಅಥವಾ ನೀವು ವಾಸಿಸ್ತಕ್ಕಂಥ ಪಟ್ಟಣಗಳ ಹತ್ರ ಅಗ್ನಿಶಾಮಕ ಠಾಣೆ ಇರೋದನ್ನು ನೋಡಿರ್ತೀರಾ? ಸಾಮಾನ್ಯವಾಗಿ ನಿಮ್ಮ ಊರುಗಳಲ್ಲಿ ಅಥವಾ ನಿಮ್ಮ ಸಿಟಿಗಳಿಗೆ ನಿಮ್ಮ ಎಂಟ್ರಿ ಆಗಬೇಕಾದ್ರೆ ಅಗ್ನಿಶಾಮಕ ಠಾಣೆ ಅಂತೇಳಿ ಒಂದು ಇರುತ್ತೆ. ಅಲ್ಲಿ ಒಂದು ರೆಡ್ ಕಲರ್ ಬಸ್ ಥರ ಎತ್ತರವಾದದ್ದು, ಅದ್ರ ಮೇಲಿರ್ತಕ್ಕಂಥ ಪೈಪ್ಗಳು, ಅವುಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇದು ಬೆಂಕಿ ನಂದಿಸುವ ಅಗ್ನಿಶಾಮಕ ದಳದ ಅಗ್ನಿಶಾಮಕ ಠಾಣೆ ಅಂತೇಳಿ. When a fire brigade arrives, what does it do? ಒಂದು ವೇಳೆ ಅಗ್ನಿಶಾಮಕ ದಳದವ್ರು ಬಂದರೆ ಅವ್ರು ಏನು ಕೆಲಸವನ್ನು ಮಾಡ್ತಾರೆ? It pours water on the fire. ಏನು ಮಾಡ್ತಾರೆ ಅವರು? ನೀರನ್ನು ಹಾಕ್ತಾರೆ. ಯಾವುದಕ್ಕೆ? ಬೆಂಕಿಗೆ ನೀರನ್ನು ಹಾಕ್ತಾರೆ. Pours water on the fire, ಬೆಂಕಿ ಹತ್ಕೊಂಡಿರ್ತಕ್ಕಂಥ ಬೆಂಕಿಗೆ ನೀರನ್ನು ಕೊಡ್ತಾರೆ. Water cools the combustible material so that its temperature is brought below its ignition temperature. ಏನಕ್ಕೆ ನೀರನ್ನು ಹಾಕ್ತಾರೆ ಬೆಂಕಿಗೆ? First of all, water cools the combustible material. ದಹ್ಯ ವಸ್ತುವನ್ನು ಯಾವುದು ಹತ್ಕೊಂಡು ಉರಿತಿರುತ್ತೋ ಅದನ್ನು ತಂಪು ಮಾಡುತ್ತೆ first of all, so that its temperature is brought below its ignition temperature. ನಿಮಗಾಗಲೇ ಗೊತ್ತು, ಯಾವುದೇ ಒಂದು ವಸ್ತು ಹತ್ಕೊಂಡು ಉರಿಬೇಕು ಅಂದರೆ ಅದು ತನ್ನ ಜ್ವಲನ ತಾಪವನ್ನು ತಲುಪಿದ್ರೆ ಮಾತ್ರ ಹತ್ಕೊಂಡು ಉರಿಯುತ್ತೆ. ಆ ಜ್ವಲನ ತಾಪಕ್ಕಿಂತ ಕಡಿಮೆ ತಾಪಮಾನ ಇದ್ದರೆ ಆ ವಸ್ತು ಉರಿಯೋದಿಲ್ಲ. ಹಾಗಾಗಿ ಬಿಲೋ it's ignition temperature, ಅದರ ಜ್ವಲನ ತಾಪವನ್ನು ಕಡಿಮೆಗೊಳಿಸೋದಕ್ಕೆ ದಹ್ಯ ವಸ್ತುವಿಗೆ ನೀರನ್ನು ಹಾಕ್ತಾರೆ. ಅದು ತಂಪಾಯಿತು ಅಂದರೆ ಆ ವಸ್ತು ಹತ್ಕೊಂಡು ಉರಿಬಾರ್ದು ಅಂತೇಳಿ. This prevents the fire from spreading. ಇದರಿಂದ ನೀರು ಹಾಕೋದ್ರಿಂದ ಏನಾಗುತ್ತೆ? ಬೆಂಕಿ ಎಲ್ಲ ಕಡೆ ಹರಡುವುದನ್ನು ತಡೆಗಟ್ಟಬೋದು, ಹೆಚ್ಚು ಹಾನಿಯಾಗೋದನ್ನು ಕಂಟ್ರೋಲ್ ಮಾಡ್ಬೋದು. Water vapours also surround the combustible material. ಅದ್ರ ಜೊತೆಗೇನು ನೀರಿನ ಹನಿಗಳು ಅಥವಾ ವಾಟರ್ ವೇಪರ್ಸ್ ಇರುತ್ತಲ್ಲ, ಅದು ಸಹ ಏನು ಮಾಡುತ್ತೆ? ನೀರಾವಿ ಅಂದರೆ ನೀರಾವಿ ದಹ್ಯ ವಸ್ತುವನ್ನು ಆವರಿಸ್ಕೊಂಡ್ರೆ ಅದರಿಂದ ಏನಾಗುತ್ತೆ? ಗಾಳಿ ಸರಬರಾಜು ಆಗೋದನ್ನು ತಡೆಬಹುದು. Cutting off the supply of air. ಅರ್ಥ ಆಗ್ತದೆಯಾ? Water vapours also surround the combustible material. ನೀರಾವಿಯು ಸಹ ದಹ್ಯ ವಸ್ತುವನ್ನು ಆವರಿಸ್ಕೊಳ್ಳುತ್ತೆ. ಇದರಿಂದ ಏನಾಗುತ್ತೆ? Helping in cutting off the supply of air. ಇದರಿಂದ ಆ ಒಂದು ವಸ್ತುವಿಗೆ ಸಿಗ್ತಕ್ಕಂತಹ ಗಾಳಿಯ ಸರಬರಾಜನ್ನು ತಡೆಗಟ್ಟಬಹುದು. ಯಾವ ವಸ್ತು ಉರಿಬೇಕು ಅಂದರೆ ಗಾಳಿ ಸಂಪರ್ಕ ಇರಬೇಕು ಅಲ್ವಾ? ಆ ಗಾಳಿನೇ ಇಲ್ಲ ಅಂದರೆ ಏನಾಗುತ್ತೆ, ಆ ವಸ್ತುಗಳು ಉರಿಯೋದಕ್ಕೆ ಸಾಧ್ಯ ಇಲ್ಲ. ಈ ರೀತಿ ವಸ್ತು ಉರಿಯೋದಕ್ಕೆ ಗಾಳಿ ಬೇಕು ಆಗಿರೋದ್ರಿಂದ ಆ ಗಾಳಿಯನ್ನು ಅವಾಯ್ಡ್ ಮಾಡಿದ್ರೆ ಏನು, ಗಾಳಿಯ ಸರಬರಾಜನ್ನ ನಾವು ತಡೆಗಟ್ಟಿದ್ರೆ ಆ ಬೆಂಕಿ ಏನಾಗುತ್ತೆ, so the fire is extinguished, ಬೆಂಕಿಯು ನಂದಿ ಹೋಗುತ್ತದೆ. ಬೆಂಕಿ ಏನಾಗುತ್ತೆ, ಸಂಪೂರ್ಣವಾಗಿ ನಂದು ಹೋಗುತ್ತೆ. ವಸ್ತು ಉರಿಯೋದಕ್ಕೆ ಬೆಂಕಿ ಹತ್ಕೋಬೇಕು ಅಂದರೆ ಗಾಳಿ ಬೇಕು. ಆ ಗಾಳಿನೇ ಇಲ್ಲ ಅಂದರೆ ಏನಾಗುತ್ತೆ, ಆ ವಸ್ತು ನಂದು ಹೋಗುತ್ತೆ, ಉರಿಯೋದು ತಪ್ಪುತ್ತೆ. You have learn that there are three essential requirements for producing fire. ನಿಮ್ಮೆಲ್ಲರಿಗೂ ಗೊತ್ತು, ಆ ಬೆಂಕಿಯನ್ನು ಉತ್ಪತ್ತಿ ಮಾಡಲು ಮೂರು ಅಗತ್ಯ ಅಂಶಗಳು ತುಂಬ ಅವಶ್ಯಕ. ಬೆಂಕಿ ಹತ್ಕೊಂಡು ಉರಿಬೇಕು ಅಂದರೆ ಅದಕ್ಕೆ ಮೂರು ವಸ್ತುಗಳು ತುಂಬ ಅವಶ್ಯಕವಾಗಿ ಬೇಕಾಗುತ್ತೆ. ಯಾವ್ದ್ಯಾವುದು? Can you list these requirements? These are, ಯಾವುದು ಅವುಗಳೆಂದರೆ, ಒಂದು ಫ್ಯೂಯಲ್, ಇಂಧನ, ಉರಿತಕ್ಕಂಥ ವಸ್ತು ಇಂಧನ ಯಾವುದು, ಪೆಟ್ರೋಲೋ ಡೀಸೆಲ್ಲೋ ಅಥವಾ ಹುಡ್ಡು ಕಟ್ಟಿಗೆನೋ ಅಥವಾ ಕಾಗದದ ಚೂರೋ ಅಥವಾ ಸೀಮೆ ಎಣ್ಣೆನೋ ಅದು. ಎರಡನೇದು, ಅದು ಹತ್ಕೊಳ್ಳೋಕೆ ಏನು ಬೇಕು ಮುಖ್ಯವಾಗಿ, ಏರ್ ಬೇಕು. ಟು ಸಪ್ಲೈ ಆಕ್ಸಿಜನ್, ಆಕ್ಸಿಜನ್ನ ಸರಬರಾಜಾಗಬೇಕು ಆ ವಸ್ತುವಿಗೆ. ಆ್ಯಂಡ್ ಹೀಟ್, ಅದು ಹತ್ಕೊಂಡು ಉರಿಯೋದಕ್ಕೆ ಬೇಕಾದಂತಹ ಉಷ್ಣತೆ ಅಲ್ವಾ, ಅಂದರೆ ತಾಪಮಾನ. ಇದು ಮೂರು ಸಹ ಉಷ್ಣ, ಗಾಳಿ ಮತ್ತು ದಹ್ಯ ವಸ್ತು, ಈ ಮೂರು ಇತ್ತು ಅಥವಾ ಇಂಧನ ಅಥವಾ ದಹ್ಯ ವಸ್ತು ಇತ್ತು ಅಂದರೆ ವಸ್ತು ಈಸಿಯಾಗಿ ಹತ್ಕೊಂಡು. To raise the temperature of the fuel behind the ignition temperature, ಏನಾಗುತ್ತೆ, ಅದರ ಜ್ವಲನ ತಾಪಕ್ಕಿಂತ ಹೆಚ್ಚಿನ ತಾಪಕ್ಕೇರಿಸಲು ಇವುಗಳನ್ನು ಒಂದು ಅಥವಾ ಹೆಚ್ಚು ಅಂಶಗಳನ್ನು ತೆಗೆಯುವುದರಿಂದ ಬೆಂಕಿಯನ್ನು ನಿಯಂತ್ರಿಸು. Fire can be controlled by removing one or more of these requirement. ಈ ಮೂರರಲ್ಲಿ ಯಾವುದಾದ್ರೂ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು, ಒಂದು ವೇಳೆ ಇಲ್ಲಿ ಫ್ಯೂಯಲ್ ಪೆಟ್ರೋಲೋ ಡೀಸೆಲೋ ಇದೆ, ಗಾಳಿ ಸಂಪರ್ಕ ಇಲ್ಲ ಅಥವಾ ಹೀಟ್, ಅದಕ್ಕೆ ಯಾವುದೇ ರೀತಿ ಉಷ್ಣ ಕೊಡೋದಕ್ಕೆ ಯಾವುದೇ ರೀತಿಯ ಬೆಂಕಿಯ ಅದ್ರ ಹತ್ರ ಇಲ್ಲ, ಒಂದು ಅಥವಾ ಎರಡು, ಎರಡು ವಸ್ತುಗಳು ಯಾವುದಿಲ್ಲ ಅಂದರೂ ಏನಾಗುತ್ತೆ, fire can be control by removing one or more of these requirements. The job of fire extinguisher is cut off the supply of air. ಇದರಿಂದ ಏನಾಗುತ್ತೆ, ವಸ್ತು ಉರಿಯೋದನ್ನು ನಾವು ಈಸಿಯಾಗಿ ತಡೆಗಟ್ಬೋದು ಮತ್ತು ಅದಕ್ಕೆ ಬೇಕಾದಂತಹ ಗಾಳಿಯ ಸಂಪರ್ಕವನ್ನು ನಾವು ಕಟ್ ಆಫ್ ಮಾಡ್ಬೋದು, ತಡಿಬೋದು. Or bring down the temperature of the fuel or both. Notice that the fuel, ಅಥವಾ ಆ ಬೆಂಕಿಯನ್ನು ನಿಯಂತ್ರಿಸ್ಬೋದು, ತಡೆಗಟ್ಬೋದು, ಯಾವುದೇ ಒಂದು ಅಥವಾ ಹೆಚ್ಚು ಅಂಶಗಳನ್ನು ತಡೆಗಟ್ಟಿದ್ರು ಸಹ. ಅಲ್ಲದೆ The job of fire extinguisher is to cut off the supply of air. ಅಗ್ನಿಶಾಮಕ ದಳದವ್ರದ ಕೆಲಸ ಏನು? ಅಗ್ನಿಶಾಮಕ ದಳದವ್ರ ಕಾರ್ಯ ಏನು? ಗಾಳಿಯ ಸರಬರಾಜನ್ನ. Extinguisher is cut off the supply of air. ಅವ್ರು ಮುಖ್ಯವಾಗಿ ಅವ್ರು ಮಾಡೋದು ಗಾಳಿ ಸಂಪರ್ಕ, ಗಾಳಿಯ ಸಂಪರ್ಕ ಸಿಗಬಾರ್ದು ಆ ಬೆಂಕಿಗೆ. ಈಗ ನೀವು ನಿಮ್ಮ ಶಾಲೆಗಳಲ್ಲಿ 3 ಬಕೆಟನ್ನು ಇಟ್ಟಿರ್ತಾರೆ, ಕೆಂಪು ಬಣ್ಣದ ಬಕೆಟ್ಗಳಲ್ಲಿ ಮರಳನ್ನು ತುಂಬಿರ್ತಾರೆ, ಒಂದಕ್ಕೆ ನೀರನ್ನು ತುಂಬಿರ್ತಾರೆ ಅಲ್ವಾ. ಮರಳನ್ನು ಎರಚಿದ್ರೆ ಏನಾಗುತ್ತೆ, ಉರಿತಿರ್ತಕ್ಕಂಥ ವಸ್ತುವಿಗೆ ಗಾಳಿಯ ಸಂಪರ್ಕ ಕಡಿಮೆ ಆಗುತ್ತೆ. ಇದರಿಂದ ಬೆಂಕಿ ಹೊತ್ತುಕೊಳ್ಳೋದನ್ನು ತಡಿಬೋದು. ಅದನ್ನು ಫಸ್ಟ್ ಅದಕ್ಕೂ ಟ್ರೈ ಮಾಡ್ತಾರೆ, ವಾಟರನ್ನು ಸಪ್ಲೈ ಮಾಡಿ. ಅರ್ಥ ಆಯ್ತಾ? Cut off the supply of air or to bring down the temperature of the fuel, ಅಥವಾ ಇಂಧನಕ್ಕೆ ಬೇಕಾದಷ್ಟು ತಾಪಮಾನವನ್ನು, ಉಷ್ಣತೆಯನ್ನು ಕಡಿಮೆಗೊಳಿಸೋದು ಅಥವಾ ನೀರನ್ನು ಅಥವಾ ಗಾಳಿಯನ್ನು ಹಾಕೋದ್ರ ಮೂಲಕ ಆ ವಸ್ತು ಉರಿಯೋದಕ್ಕೆ ಬೇಕಾದಂತಹ ಗಾಳಿಯ ಸಂಪರ್ಕವನ್ನು ಕಡಿಮೆ ಮಾಡೋದು ಅಗ್ನಿಶಾಮಕ ದಳದವರ ಕಾರ್ಯ. Notice that the fuel in most cases cannot be eliminated. ಕೆಲವೊಂದು ಸಲ ಏನಾಗುತ್ತೆ, ಅವರು ಏನೇ ಪ್ರಯತ್ನ ಮಾಡಿದ್ರು ಅಗ್ನಿಶಾಮಕ ದಳದವರು ಈ ಒಂದು ಅವುಗಳ ಸಂಪರ್ಕವನ್ನು ಬೆಂಕಿ ಹತ್ತುಕೊಳ್ತಿರ್ತಕ್ಕಂಥ ಅದನ್ನು ತಡೆಯೋದಕ್ಕೆ ಸಾಧ್ಯ ಆಗಲ್ಲ. ಯಾಕ? For instance, a building catches fire and whole building is to fuel. ಒಂದು ಕಟ್ಟಡಕ್ಕೆ ಬೆಂಕಿ ಹತ್ಕೋತು ಅಂದರೆ ಆ ಕಟ್ಟಡದ ಪೂರ್ಣ ಏನಾಗುತ್ತೆ, ಅದೇ ಇಂಧನವಾಗಿ ಪರಿವರ್ತನೆಯಾಗಿ ಕಟ್ಟಡದ ತುಂಬ ಬೆಂಕಿ ಹತ್ಕೊಳ್ಳುತ್ತೆ. ಅರ್ಥ ಆಗ್ತಿದೆಯಾ? ಸೊ ಹಾಗಾಗಿ ಅಗ್ನಿಶಾಮಕ ದಳದವ್ರಿಗೂ ಸಹ ಬೆಂಕಿ ನಂದಿಸೋದಕ್ಕೆ ಕೆಲವೊಂದು ಬಾರಿ ಅದನ್ನು ತಡೆಗಟ್ಟೋದಕ್ಕೆ ಇಡೀ ಕಟ್ಟಡಕ್ಕೆ ಬೆಂಕಿ ಹತ್ಕೊಂಡಾಗ ಕಷ್ಟ ಆಗುತ್ತೆ. ಅರ್ಥ ಆಯ್ತಾ? ಓಕೆ my dear student, ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ಈ ಬಾಕ್ಸಲ್ಲಿ ಇರೋದನ್ನು ಫೈರ್ ಎಕ್ಸ್ಟಿಂಗ್ವಿಷರ್ ಹೇಗೆ ಮಾಡೋದು ಅಂಥೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಷ್ಟಿರಲಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ ಆ್ಯಂಡ್ then comment ಮಾಡಿ. ಇನ್ನೂ ಎಕ್ಸ್ಪ್ಲನೇಷನ್ ಬೇಕು, ಅರ್ಥ ಆಗ್ತಿಲ್ಲ ಅಂದರೆ ಅದನ್ನು ತಿಳಿಸಿ. ಇವತ್ತಿನ homework questions: what are the three essential requirements to produce fire? ಯಾವ ಮೂರು ವಸ್ತುಗಳು ಬೇಕು ಬೆಂಕಿ ಹತ್ತುಕೊಳ್ಬೇಕು, ಬೆಂಕಿ ಉಂಟಾಗೋದಕ್ಕೆ ಅಂತೇಳಿ ತಿಳಿಸಿ. And what is the job of fire extinguisher? ಅಗ್ನಿಶಾಮಕ ದಳದವರ ಕೆಲಸ ಏನು ಅಂತೇಳಿ ಅದನ್ನು ತಿಳಿಸಿ. ಇಲ್ಲೇ ಸಿಗುತ್ತೆ ನಿಮಗೆ the job of fire extinguisher. ಇದೆರಡು ಇವತ್ತಿನ ಕ್ಲಾಸ್ನ homework questions. And then you find out your nearest fire service number, contact ನಂಬರ್ನ ಕಲೆಕ್ಟ್ ಮಾಡಿ. And then how do we control fire?
ಬೆಂಕಿಯನ್ನು ನಂದಿಸೋದಕ್ಕೆ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಬೋದು ಅದನ್ನು ಶಾರ್ಟಾಗಿ ಬರೀರಿ. And then what are the ಇಲ್ಲಿದೆ ನೋಡಿ, how we control fire or how we prevent fire, ಹೇಗೆ ಪ್ರಿವೆಂಟ್ ಮಾಡ್ಬೋದು. This prevents the fire from spreading water vapours. ಇದನ್ನು ಎಕ್ಸ್ಪ್ಲೈನ್ ಮಾಡ್ಬೋದು. ಏನೇನನ್ನು ಬೆಂಕಿ ಹತ್ಕೊಳ್ಳೋದಕ್ಕೆ ಕೊಡದೆ ಬೆಂಕಿ ಹತ್ಕೊಳ್ಳಲ್ಲ ಅಂತ ಅದನ್ನು ನೀವು ಶಾರ್ಟಾಗಿ ಒಂದು 3 ಪಾಯಿಂಟ್ಸಲ್ಲಿ ಮಾಡಿ. ಓಕೆ my dear student, ಇಷ್ಟಲ್ಲಿ. ಆ್ಯಂಡ್ then ಇಲ್ಲಿದೆ ನೋಡಿ, combustible material helping to cut off, ಇದನ್ನು ನೀವು ತಗೊಳ್ಬೋದು. ಸೊ ಫೈರ್ is extinguished. ಈ 3 ಪಾಯಿಂಟ್ಸ್ ಮಾಡಿಕೊಂಡು ಅದಕ್ಕೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ then text ಬುಕ್ನ ರೀಡ್ ಮಾಡಿ, ಆಡಿಯೋ ಕೇಳಿಸ್ಕೊಂಡು ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. 2 or 3 times text book ಓದಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಆಡಿಯೋನ ಕೇಳಿಸ್ಕೊಂಡು ಏನಾದ್ರು ಡೌಟ್ಸ್ ಇತ್ತು ಅಂದರೆ ಕಾಮೆಂಟ್ ಮಾಡಿ. ಓಕೆ, ಹೋಮ್ವರ್ಕ್ ಕ್ವಶನ್ಸ್ ಟ್ರೈ ಮಾಡಿ ಆನ್ಸರ್ ಮಾಡೋದಕ್ಕೆ. ಆ್ಯಂಡ್ then ಪ್ಲೇಲಿಸ್ಟ್ನ ಚೆಕ್ ಮಾಡಿದ್ರೆ ಕಂಟಿನ್ಯೂಸ್ ವೀಡಿಯೋಸ್ ಸಿಗುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಕ್ಲಾಸಸ್ ನಿಮಗೆ ಸಿಗುತ್ತೆ. ಓಕೆನಾ? Okay, thank you my dear student.
ಈ ಇಮೇಜಲ್ಲಿ ಇರ್ತಕ್ಕಂಥದ್ದು ಫೈರ್ ಎಕ್ಸ್ಟಿಂಗ್ವಿಷರು. ಅಂದರೆ ಇದು ಸಾಮಾನ್ಯ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ಗಳಲ್ಲಿ ಈ ರೀತಿ ಇಟ್ಟಿರ್ತಾರೆ. ಅಬ್ಸರ್ವ್ ಮಾಡಿ ನೀವುಗಳು ಹೋದಾಗ. ಇನ್ ಕೇಸ್ ಏನಾದರೂ ಫೈರ್ ಆಯಿತು ಅಂದರೆ ಇದ್ರೊಳಗಿರೋ ಸಿಲಿಂಡರ್ ತೊಗೊಂಡು ಓಪನ್ ಮಾಡಿ ಅಲ್ಲಿಗೆ ಫೈರ್ ಮಾಡ್ಬೋದು. ಯಾವ ಥರ ಅಂತಲೂ ಇಲ್ಲಿ ನೆಕ್ಸ್ಟ್ ಇಮೇಜಸಲ್ಲಿದೆ ನೋಡಿ. ಆ ಸಿಲಿಂಡರ್ನ ಓಪನ್ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಅದರಿಂದ ಆ ಬೆಂಕಿಗೆ ಆ ರೀತಿ ಅಪ್ಲೈ ಮಾಡಿದ್ರೆ ಅದು ಸ್ವಲ್ಪ ಫೈರೆಲ್ಲ ಕಡಿಮೆ ಆಗುತ್ತೆ. ಅದೇ ರೀತಿ ಇಲ್ಲಿಯೂ ಸಹ ನೆಕ್ಸ್ಟ್ ಇಮೇಜಲ್ಲಿ ಯಾವ ರೀತಿ ಸಿಲಿಂಡರ್ನ ಓಪನ್ ಮಾಡಿ ಗ್ಯಾಸ್ನ ಬೆಂಕಿ ಇರೋ ಜಾಗಕ್ಕೆ ಹಾಯಿಸ್ತಾ ಇದ್ದಾರೆ, ಅದು ಸಹ ಇದೆ. ಈ ರೀತಿ ಸಿಲಿಂಡರ್ಗಳಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಆ್ಯಂಡ್ then next ಇಮೇಜಲ್ಲಿ ಇರ್ತಕ್ಕಂಥದ್ದು ಇದು ಸಾಮಾನ್ಯವಾಗಿ ರೈಲ್ವೆ ಸ್ಟೇಷನ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ನೋಡಿರ್ತೀರ, ಕಬ್ಬಿಣದ ಬಕೆಟ್ಗಳಲ್ಲಿ ಮರಳನ್ನು ತುಂಬಿಟ್ಟಿರ್ತಾರೆ. ಇದು ಸಹ ಬೆಂಕಿಯನ್ನು ಆರಿಸೋದಕ್ಕೆ ಒಳ್ಳೆಯದು. ಹಾಗಾಗಿ ಮರಳನ್ನು ಬಕೆಟ್ ಒಳಗೆ ತುಂಬಿಟ್ಟಿರ್ತಾರೆ ಎಮರ್ಜೆನ್ಸಿಗೆ ಅಂತ. Thank you.